ನನ್ನ ನೆಚ್ಚಿನ ಹಾಗೂ ಪ್ರೀತಿಯ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಂದರೆ ದಿನಾಂಕ ಇಪ್ಪತ್ತೇಳು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಇದನ್ನು ನೀವು ಆದಷ್ಟು ಜೀವನದಲ್ಲಿ ಉಳಿಸ್ಕೊಂಡು ಅಳವಡಿಸಿಕೊಂಡ್ರೆ ಒಳ್ಳೆಯದು. ಅದೇನಪ್ಪ ಅಂದರೆ, ನನಗೆ ಆಗಾಗ ನನ್ನ ವಿದ್ಯಾರ್ಥಿಗಳು ಮತ್ತು ಕೆಲವು ವ್ಯಕ್ತಿಗಳು ಕೇಳುತ್ತಿದ್ದ ಪ್ರಶ್ನೆ ಏನೆಂದರೆ, ನಾವು ಎಂತಹ ಜನರ ಅಥವಾ ಸ್ನೇಹಿತರ ಅಥವಾ ಸಮಾಜದಲ್ಲಿರುವ ವ್ಯಕ್ತಿಗಳ ಜೊತೆ ಸ್ನೇಹ ಅಥವಾ ಸಹವಾಸ ಅಥವಾ ಸಂಬಂಧವನ್ನು ಮಾಡಬೇಕು ಅಂತ ಆಗಾಗ ಕೇಳ್ತಾ ಇದ್ರು. ಅವರೆಲ್ಲರಿಗೂ ನನ್ನ ಅನುಭವದ ಉತ್ತರ ಇಷ್ಟೇನೆ. ಅದೇನಪ್ಪ ಅಂದರೆ, ಒಳ್ಳೆಯವರ ಸಹವಾಸ ಮಾಡಿದರೆ ನಿಜವಾಗಿಯೂ ಒಳ್ಳೆಯದು. ಆದರೆ ಸಮಾಜದಲ್ಲಿ ಎಲ್ಲರೂ ಒಳ್ಳೆಯ ವ್ಯಕ್ತಿಗಳಿಲ್ಲ. ಹಾಗಾಗಿ ಸಮಾಜದಲ್ಲಿರುವ ಎಲ್ಲ ರೀತಿಯ ಜನರ ಜೊತೆ ಬೆರೆತರೆ ನಮಗೆ ನಷ್ಟವೇನಿಲ್ಲ. ಆದರೆ ದುಷ್ಟರು ಪಾಠವನ್ನು ಕಲಿಸಿದರೆ ಒಳ್ಳೆಯವರು ಸಂತಸವನ್ನು ನೀಡ್ತಾರೆ. ಹಾಗೆಯೇ ಕೆಟ್ಟವರು ಅನುಭವವನ್ನು ನೀಡಿದರೆ ಉತ್ತಮರು ಸವಿ ನೆನಪನ್ನು ಕೊಡ್ತಾರೆ. ಹಾಗಾಗಿ ಎಲ್ಲರಿಂದ ಒಂದಲ್ಲ ಒಂದು ರೀತಿಯ ಪಾಠವನ್ನು ನಾವು ಕಲಿತೇವೆ. ಹಾಗಾಗಿ ಸಮಾಜದಲ್ಲಿರುವ ಎಲ್ಲ ವ್ಯಕ್ತಿಗಳ ಜೊತೆ ನಾವು ಬೆರೆತರೆ ಏನು ತೊಂದರೆ ಇಲ್ಲ. ಆದರೆ ಒಳ್ಳೆಯ ವ್ಯಕ್ತಿ ಮತ್ತು ಒಳ್ಳೆತನ ಇರುವಂಥವ್ರನ್ನ, ಬುದ್ಧಿವಂತಿಕೆ ಇರುವವ್ರನ್ನ ನಾವು ಸ್ನೇಹಿತರನ್ನಾಗಿ ಮಾಡಿಕೊಂಡ್ರೆ ಒಳ್ಳೆಯದು ಎನ್ನುತ್ತೆ ನನ್ನ ಅನುಭವದ ಮಾತು. ನೀವೇನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.